ನೊರೆ ಸರ್ಸಮ್ನೊರೆ ಶಾರದಮ್ನೋರೆ ಸರಸಮ್ನೋರೆ ಸರೋಜಮ್ಮನ್ ತಾಯಿ ಅವರೇ ಆಶೀರ್ವಾದ ಮಾಡಿ ಮದ್ವೆಗೆ ಬರ್ಬೇಕು.
ಏನಪ್ಪ ಹೆಣ್ಣಂತ ನಿಮ್ಗೆ ಒಪ್ಪಿಗೆ ಆಗ್ಯದ?
ಹಾಂ, ಒಪ್ಪಿಗೆ ಇದೆ.
ನೀವು ಬಂಗಾರ ಬೆಳ್ಳಿ ಕೊಡೋದನ್ನು ಒಪ್ಪಿಗೆ ಆಗ್ಯದ, ನಾವು ಕೊಡೋದು ಒಪ್ಪಿಗೆ ಆಗ್ಯದ.
ಒಪ್ಪಿಗೆ ಆಗ್ಯದ. ಒಪ್ಪಿಗೆ ಇದೆ.
ಆಗ ನೀವು ಲಗ್ನ ಎಲ್ಲಾನ ಇಟ್ಗಾರಿ, ಆಗ ನಾವು ಬಂದು ಮೊದ್ಲಿಗೆ ಕರ್ಕೊಂಬಂದು ಅಕ್ಕಿ ಕಾಳು ಹಾಕ್ತೀವಿ.
ಮೊದ್ಲಿಂಗಿಗೆ ಏನ್ ಕೊಡ್ತಾರಮ್ಮ?
ನಾವು ಒಂದು ಬಂಗಾರ ಸರ ಮಾಡ್ತೀವಪ್ಪ.
ಬಂಗಾರ ಸರ ನೀವು ಮೊದ್ಲಿಗಿತ್ತಿಗೆ
ಮಾಡ್ತೀವಿ. ಯಾರು?
ನಾವ್ರಿ ನಾವು ಹಾಕ್ತಿರಿ, ಒಂದ್ ಎರಡು ತೊಲೆ ಹಾಕ್ತೀವಿ.
ಹ್ಮ್ ಹಾಕ್ತೀರಾ?
ನಮ್ಮ ಹುಡುಗ ಒಂದ್ ಹಾಕ್ಬೇಕು, ಅವ್ರು ಮೂರ್ ತೊಲೆ ಹಾಕ್ಬೇಕು ನಮ್ಮ ಹುಡುಗ.
ಹಾಂ, ಒಂದು ತೊಲೆ ಹೆಚ್ಚಿಗೆ ಮಾಡ್ತೀವಿ.
ಅಲ್ಲ, ಅವ್ರು ಏನ್ ಹಾಕಿದ್ರು ನಿಮ್ಮನಿಗೆ ಬರೋದು,
ಮಾಡ್ತೀವಿ ಮಾಡ್ತೀವಿ ನಮ್ಮನೆಗೆ ಬರೋದ್ ಬಿಡು.
ಅಲ್ಲ, ಒಂದು ತೊಲೆ ಹೆಚ್ಚಿಗೆ ಮಾಡ್ತೀನಿ ನಾನು ಅದಕ್ಕಲ್ಲ.
ಹಾಕಿದ್ರೆ ಬರೋದು, ನೀವ್ ಹಾಕಿದ್ರ ನಿಮ್ಮನಿಗೆ ಬರೋದು.
ಹಾ, ಆಯ್ತು ಆಯ್ತು.
ಹಾಂ, ಹೆಣ್ಣಿನಕಿನ್ನ ಗಂಡು ಹೆಚ್ಚಿಗೆ ಅಲ್ಲ, ಒಂದು ತೊಲೆದು ಹೆಚ್ಚಿಗೆ ಮಾಡ್ತೀನಿ.
ಹಾ ನೋಡ್ರಿ, ನಾವು
ಅಂದ್ರೆ ಮುಹೂರ್ತ ಫಿಕ್ಸ್ ಮಾಡೋಣ್ರ?
ಹಾಂ ಹಾಂ, ಓಕೆ ಓಕೆ, ಡನ್.
ಹಾ, ಇದೇ ತಿಂಗಳು ಮೂವತ್ತು ಮೂವತ್ತೊಂದಕ್ಕಪ್ಪ ಫೆಬ್ರವರಿ.
ಹ್ಮ್ ಸರಿ ತಾತ.
ಒಪ್ಪಿಗೆ ಐತಲ್ಲ?
ಹಾ, ಓಕೆ ತಾತ.
ಹ್ಮ್
ನೋಡ್ರಿ, ನಾವು ಲಗ್ನ ಎಲ್ಲೇ ಇಟ್ಕಲಿ, ನೀವು ನಾವು ಎಲ್ಲಿ ಇಟ್ಕೊಂತ ಅಲ್ಲಿ ಬರ್ಬೇಕು.
ಬರ್ತೀವಿ.
ನೀವು ದನ ಕಟ್ಟಲ್ಲಿ ಮಾಡಪ್ಪ ಲಗ್ನ,
ನೀನು ಆಟೋ ಕಟ್ಟಲ್ಲಿ
ಹಾ, ಆಯ್ತು.
ಹುಡುಗಿನ ಕರ್ಕೊಂಬರ್ತೀವಿ ನಾವು.
ದನ ಕಟ್ಟಲ್ಲಿ ಲಗ್ನ ಇಟ್ಕ, ನಾವು ಅಲ್ಲಿ
ಹಾ ಹಾ, ಆಯ್ತು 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 ಆಯ್ತು.
ಈಗ ಕರ್ಕೊಂಬರ್ತೀವಿ.
ಇದೇ ಮಾತು ನೋಡ್ರಿ.
ಓಕೆ,
ಹಾ, ರೈಟ್, ಓಕೆ, ಆಯ್ತು ರೀ.
ಆಯ್ತು.
ಮೂವತ್ತು ಮೂವತ್ತೊಂದಕ್ಕೆ ಇಟ್ಬಿಡ್ರಿ, ದಿನ ಚೆನ್ನಾಗಿದೆ.
ಹಾ, ಆಯ್ತು.
ಹ್ಞೂ,
ಹಾ, ಚಲೋ ಆಯ್ತು.
ಹ್ಮ್
ಹೆಸರು ಇಡಂಗಿಲ್ಲ, ಕಡ್ಡಿಲ್ ಬಾರ್ದು, ಗೌರಮ್ಮ ಇದ್ದಂಗೆ ಅದಾವ.
ಹಾ, ಪರವಾಗಿಲ್ಲ, ಚೆನ್ನಾಗಿ.
ಕರೆಕ್ಟ್.
ಏನಪ್ಪ ಮತ್ತೆ ಸ್ವಾಮಿ ಹೇಳ್ದಂಗೆ ಮಾಡಿಬಿಡೋಣ ಮತ್ತೆ ಲಗ್ನ.
ಸಾಮ್ ಹೇಳ್ದಂಗ ಮಾಡವಪ್ಪ.
ಹಾ, ಮತ್ತೆ
ಸಾಮಾರ್ ಏನ್ ಹೇಳ್ತಾರ ಸ್ವಲ್ಪ ಕೇಳಪ್ಪ, ಮತ್ತೆ ಹೆಂಗ್ ಮಾಡ್ಬೇಕಂತ
ಏನಿಲ್ಲಪ್ಪ, ಚೌಡ್ರಿ ಬುಕ್ ಮಾಡಬೇಕು, ಒಳ್ಳೆ ಅಡಿಗೆ ಮಾಡಿಸ್ಬೇಕು, ಬಾಜಾ ಭಜಂತ್ರಿ ಶಾಮಿನ ಹಾಕ್ಸ್ಬೇಕು, ಅಷ್ಟೇ, ನಮ್ದೇನಿಲ್ಲ.
ಹಾ ಹಾ ಹ್ಮ್ ಚೌಡ್ರಿ ಅಂದ್ರೆ ಭಾಳ ಆತಲ್ಲ ತಾತ, ಅದೇ ಇದು ಖರ್ಚು ಗಿರ್ಚು ಅಂತ ಅದು.
ದೇವಾ ಮತ್ ಮಾಮೂಲಪ್ಪ, ಮತ್ ಜೀವನದಾಗ ಒಂದೇ ಸಲ ಅಲ್ಲ ಮದುವೆ ಆಗೋದು.
ಏ ಅಲ್ಲ ತಾತ, ಹಂಗಂದ್ರೆ ಬೇಡಪ್ಪ ತಾತ, ಇದ ಭಾಳ ಖರ್ಚು ಬರ್ತದ ನಮ್ಗೆ.
ಯಾಕೋ ಮರ ಹಂಗೆ ಯಾಕೆ ಮಾತಾಡ್ತೀಯ?
ಇಲ್ಲ ಇಲ್ಲ ಇಲ್ಲ, ಹಂಗಂದ್ರೆ ಬೇಡಪ್ಪ, ಮದ್ವೆ ಬೇಡ ನಮ್ಗೆ.
ಮತ್ತೆ ಹುಡುಗಿ ಮನ್ಸಿಗೆ ಬಂದಳ ಅಂತೀನಿ ನೀನು.
ಆ ಆ ಥರ ಅಂದ್ರೆ ಮದ್ವೆ ಬೇಡಪ್ಪ ನಮ್ಗೆ, ಬೇಡ ಬೇಡ ಬೇಡ.
ಏ ಬಾಪ, ಕುತ್ಕೋ ಬಾ, ಆಯ್ತು.
ಏ ಇಲ್ಲಪ್ಪ, ಆಗಲ್ಲ, ಆ ಥರ ಖರ್ಚು ಭಾಳ ಬರ್ತಾವಪ್ಪ.
ಹಾ, ನಿನ್ನ ಮನಸ್ಸಿನಾಗ ಹೆಂಗ್ ಮಾಡೋಣ ಹೇಳು.
ಮತ್ತ್ ಸಾಲ ಗೀಲ ಮಾಡ್ಕೊಂಡು ಏನಂತಾರಲ್ಲ, ನಾವು ಇದು ಮಾಡ್ಬೇಕಾಗತ್ತ.
ರೈಟ್, ನಿನ್ನ ಮನಸ್ಸಿನಾಗ ಏನೈತಿ ಹೇಳು.
ಇಲ್ಲ, ಇದ್ದಾರ ಮಾಡೋಣ.
ಏನ್ ಸ್ವಲ್ಪ ಇದ್ದರ್ದಾಗ ಅನುಕೂಲ ತಕ್ಕ ಮಾಡ್ಕೋಬೇಕಂತ ನಾವು.
ಹಾ, ಇರ್ಲಿ
ಹೌದಾ,
ಹಾ
ಬಿಡಪ್ಪ ಸ್ವಾಮಿ.
ಆಯ್ತಪ್ಪ, ನಿನ್ ಜೋಪಡಿ ಐತಿಲ್ಲ, ಆ ಜೋಪಡಿಯಾಗ ಮಾಡಿಬಿಡು ಮತ್ತೆ.
ಹಾ ಐತಪ್ಪ, ಎಲ್ಲ ಐತೆ. ಹಾ, ಇಲ್ಲಿ ನಮ್ಮನೆ ಮುಂದೆ ಎಲ್ಲ ವ್ಯವಸ್ಥೆ ಮಾಡಿ ಜೋಡಿ.
ಆಯ್ತು ಮತ್ತೆ,
ಹ್ಮ್ ಬೇಕಾದಂಗ ಐತೆ ತಗಪ್ಪ, ಜಾಗ ಐತೆ ಬೇಕಾದಂಗ.
ಮತ್ತೆ ಹಂಗ ಸಿಂಪಲ್ ಆಗಂದ್ರೆ ಮಾಡ್ಕೊಂಡ್ ಮತ್ತೆ ಮದ್ವೆ.
ಆಯ್ತಾಯ್ತು. ಮದುಮಕ್ಳು ಕರ್ಕೊಂಬರಪ್ಪ, ಮತ್ತೆ ಮುಹೂರ್ತ ಮೀರುತ್ತೆ. ನಡ್ರಪ್ಪ, ಮುಹೂರ್ತಕ್ಕೆ ಟೈಮ್ ಆಗುತ್ತಾ?
ಹಾ, ನಡ, ಫೋನ್ ಮಾಡ್ರಿ.
ಸೈಡಿಗೆ
ಬರ್ರಿ ಬರ್ರಿ ನಡ್ರಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಏ ಏನೋ ಮರ, ಹುಡುಗಿ ಈ ನಮ್ಮನ್ ತಪ್ತಾಳಲ್ಲ ಈಗಲೇ.
ಸುಧಾರ್ಸರಿ ಸುಧಾರ್ಸರಿ, ನವ ದಂಪತಿಗಳು ಯಾರ ಕೊಡ್ರಪ್ಪ.
ಏನಿಲ್ಲ, ತಾಳಿ ಕಟ್ಟಿಲ್ಲ ಏನ್?
ಹಾ.
ಸ್ವಾಮಿ ನಾನೇ.
ನೀನು ಅವ್ರಿಗೆ ಹಾಕ, ಅವ್ರು ನಿನಗೆ ಹಾಕ್ತಾರೆ.
ಹಾ.
ಓಕೆ ಸ್ವಾಮಿ.
ಏನಂತ?
ಇದೇ ತಾತ ಇದು?
ಬಂಗಾರ ಸರಪ್ಪ.
ಬಂಗಾರ ಸರ ಎಲ್ಲಿ ಮಾಡಿಸಿದ್ರಿ ತಾತ ಇದು?
ಹಾ. ಅಲ್ಲಿ ಕನ್ಮಂಗಲ್ದಾಗ.
ಭಾರಿ ಡಿಸೈನ್ ಚೆನ್ನಾಗಿ ಮಾಡ್ರಿ ಬಿಡು.
ಬೇಸತ್ತಾ?
ನಮ್ಮ ಅಜ್ಜಿ ಮಾಡಿಸಿದ್ದಾರೆ ನಿನಗೆ.
ನಿಮ್ಮ ಅಜ್ಜ?
ಎರಡು ತೊಲೆ ಬಂಗಾರ.
ಹೌದಾ? ಚಾಯ್ಸ್ ಚೆನ್ನಾಗಿ ಮಾಡ್ಸಿರ್ ಬಿಡು ನಿಮ್ಮ ಅಜ್ಜಿ. ಭಾರಿ ಐಡಿಯಾ ಮಾಡ್ಯಾರ.
ನನಗೆ ಹತ್ತು ತೊಲೆ ಮಾಡಿಸಿರೋದು.
ನಿನ್ಗೆ ಅರ್ಧ ತೊಲೆ ಮಾಡ್ಸಿರದ? ಇದು ಎಷ್ಟು ತೊಲೆ ಐತೆ?
ಅದು ಮೂರ್ ತೊಲೆ.
ಅಲ್ಲಾಡ್ತಾ ಐತೆ?
ಹಾ, ಅಲ್ಲಾಡ್ತದೆ.
ಅಕ್ಕಿ ಮೇಲೆ ಅಲ್ಲಾಡ್ತಾ, ಅಕ್ಕಿ ಮೇಲೆ ಅಲ್ಲಾಡಲ್ಲ.
ಅಲ್ಲಾಡಲ್ಲ?
ಹಾ.
ನೀನೇನ್ ಅಲ್ಲಾಡ್ತಾ ಇಲ್ವಾ?
ಎಲ್ಲಿ ಅಲ್ಲಾಡ್ತಾ ಇದೆ ನೋಡಿ, ಸ್ಟೇಟ್ ಕುಂದ್ಕೊಂಡು.
ತಗೊಳ್ರಿ, ಮಂಗಲ ಪೂಜೆ ಮಾಡ್ರಿ. ಎಲ್ಲ ತಗೊಳ್ರಿ. ಈ ಮೂರು ಬಟ್ಟೆ ಹಿಡ್ಕೊಳ್ರಿ. ಹ್ಮ್ ಆ ಕಡೆ ಮೂರು ಬಟ್ಟೆ ಅದೇ ರೀತಿ.
ಸೌಂಡ್ ಏನಿಲ್ಲ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತನ ಗಂಟೆ ಪದ್ಮಾವಿ ಸುಬಗೆ
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತನ ಗಂಟೆ ಪದ್ಮಾವಿ ಸುಬಾಗೆ.
ಹಾ, ಬನ್ರಿ. ಅಮೌಂಟ್ ಗಂಡು ಮಾಡ್ಬೇಕು ಮಾಡಿ ನೀರ್ ಕಟ್ಟಿ.
ನಮ್ದೇ ನಡೆಯೋದು, ನಿಮ್ದೇನ್ ನಡೆಯಲ್ಲ, ನಮ್ದೇ ನಡೆಯೋದು.
ಏ, ನನಗೆ ಯಾಕೆ ಹಾಕ್ತೀಯ ನೀನು?
ಹಾಕಂಗಿಲ್ಲ ನೀನು.
ಏ, ಈಗ ಹಾಕ್ಬಾರ್ದಂಗೆಲ್ಲ ಮದುಮಗಲ್ಲ ಹತ್ರ.
ಬ್ರಹ್ಮಗಂಟ
ಮದುಮಗ.
ಬ್ರಹ್ಮಗಂಟ ಕಟ್ರೆ.
ಓಹೋ, ಆತ್ಮ ಬಿಡ್ರಿ ನೀರನ್ನ ನೀವು.
ಹೇಳಪ್ಪ.
ಹೇಳ್ತದ.
ಕ್ಷೀರಸಾಗರದಲ್ಲಿ ಮುತ್ತು ಕಂಡೆ, ಅವಳ ಕಂಡೆ, ಅವಳದಂತ ಸತಿಯ ಕಂಡೆ, ಹೇಳ ಅವ್ರ ಹೆಸರು.
ಕ್ಷೀರಸಾಗರದಲ್ಲಿ ಮುತ್ತು ಕಂಡೆ, ಅವಳ ಕಂಡೆ, ಅವಳದಂತ ಸತಿಯ ಕಂಡೆ. ಹೆಸರ ಪಂಕಜ ಅಂತೇಳಿ.
ಹೌದಾ?
ಹಾ.
ತಗಮ್ಮ, ನೀ ಮತ್ತೆ ಇಬ್ರು.
ಅಂತ ಹೇಳ್ಬೇಕು. ಅವಳದಂತ
ಮಾಮ ಕುಂತ.
ಇಲ್ಲ, ಹೇಳು, ಎಲ್ಲಾರು ಇಲ್ಲ ಇಲ್ಲಿ.
ಇದೇನ ಮದುಮಗ?
ಅವಳದಂತ ದೇವರ ಕಂಡೆ.
ಅವ್ರ ಹೆಸರು ಹೇಳು. ಎಲ್ಲ.
ಸೋಮಾರಿ ಬಂಧುಗಳ ಮದುವೆಯ ಸಂಭ್ರಮ. ಡೇಟ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು. ಭಾರಿ ಡೇಟ್ ಹುಡುಕಿ ಬಿಟ್ರಲ್ಲ. ಯಾವ ಊರು ಸ್ವಾಮಿ ಇಟ್ಟಾರ?
ನಾವಪ್ಪ ಇಟ್ಟಿದ್ದು ಹಿರೇ ಮಾಡ್ದಾರ.
ಸ್ವಾಮಿ ಏನ್ರಿ ಸ್ವಾಮಿ ಡೇಟ್ ಭಾರಿ ಹುಡುಕಿ ಬಿಟ್ರಿ, ಯಾವ ಊರ್ದು?
ಏ ಭಾರಿ ಐತ್ ನೋಡಪ್ಪ, ಹಿಂದೆ ಯಾರು ಮಾಡಿರ್ಬಾರ್ದು ಆ ಡೇಟಿಗೆ, ಮುಂದೆ ಯಾರು ಮಾಡಬಾರ್ದು.
ನಿಮ್ಮ ಪಂಚಾಯತ್ದಾಗ ಐತೇನ್ರಿ ಇದು?
ಹಾಂ ಐತ್ರಿ.
ಹೌದಾ?
ಹಾಂ ನೂರು ಕಾಲ ಬರ್ತಾರೆ ರೀ ಅವರು.
ಹಾಂ ಹಾಂ, ಮದುವೆ ಆಗುತ್ತಾ ಏನು ಆಗಲ್ಲ ಇದು?
ಏ ಆಗೈತ್ರಿ.
ಹೌದಾ ರೀ?
ಹ್ಞೂ ಒಂದ್ಸಲ ಮೂರ್ತಿ ಇಟ್ಮೇಲೆ ಫೇಲ್ ಆಗಲ್ರಿ.
ಎಂತ ಹೌದಾ ರೀ?
ಹ್ಞೂ ಏ ಯಾಕ್ರಿ ಹಂಗಂತ್ರಿ?
ಅದ್ರ ಉದ್ಧಾರ ಆದಂಗೆ ಅವ್ರ ಜೀವನ ಪಾವನ ಆಗತ್ತೆ ಬಿಡ್ರಿ. ಅವ್ರು ಡೇಟ್ ಆ ಡೇಟಿಗೆ ಅವ್ರ ಮದುವೆ ಆದ್ರೆ ಪಾವನ ಆಗುತ್ತೆ.
ಹಾಂ ಪಾವನ ಆಗಿಬಿಟ್ಟು
ಹಾಂ, ಆಯ್ತು,
ಬರ್ಬೇಕಪ್ಪ ನೀವ.
ಹಾಂ ಬರ್ತೀವಿ ರೀ, ಕಾರ್ಡ್ ಕೊಟ್ಟಾರೆ ಬರ್ತೀವಿ.
ಹಾಂ ಬರ್ರಿ.
ಆಯ್ತು.
ಏ ಏ ಏ, ಯಾಕೆ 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 ಯಾಕೆ
ಒಗಟು ಬಿಡಲ್ಲ.
ಒಗಟ್ ಹೇಳ್ಬೇಕಾ? ನಮ್ಮ ಹುಡುಗಿ ಹೆಸರು ಹೇಳ್ಬೇಕಾ? ಹಾ ಹೇಳ್ತೀನಿ ನೋಡ್ರಿ, ಬೇಸ್ ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ಬಿಂಕದ ಹುಡುಗಿ ಪಂಕದ ಬೆಡಗಿ ಹೆಂಗ್ ಬೆಂಗ್ ಮಾಡ್ತಾಳ ಕರಿ ಪಂಕಜ ಅಂತ ಹೇಳಿ.
ನಾನಾ ಕುರ್ಕುರ್ತೀನಿ ಕಿರ್ಕಿರ್ ಮಟನ್ ಪುರ್ರನ ಗೂಸ್ಬಿಟ್ಟು ಎಲ್ಲ ಹಿಂಗ.
ಕ್ಯಾಲೆಂಡರ್ನಲ್ಲಿ ಇಲ್ಲದ ಫೆಬ್ರವರಿ ಮೂವತ್ತು ಮೂವತ್ತೊಂದಕ್ಕೆ ಹೇಗೆ ಮದುವೆ ಆಯಿತು? ಮುಂದೆ ರಿಸೆಪ್ಷನ್ ಆಗುವುದಕ್ಕೆ ಬಂಧು ಮಕ್ಕಳು ಬಿಡ್ತಾರಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ.